ಹಲೋ ಸರ್.
ಹಾಂ ಅಮ್ಮ, ಹೇಳಿ ಅಮ್ಮ.
ನಮಸ್ತೆ ಸರ್.
ನಮಸ್ತೆ ಅಮ್ಮ.
ಸರ್, ನಾವು ಧರ್ಮಸ್ಥಳ ಸಂಘದಲ್ಲಿ ಇದ್ದೀವಿ ಸರ್.
ಹಾಂ, ಅಮ್ಮ, ನಿಮ್ಮ ಹೆಸರೇನಮ್ಮ?
ನಾನು ಸುವರ್ಣ ಸರ್.
ಏನು?
ಸುವರ್ಣ.
ಸುವರ್ಣ.
ಹೌದು ಸರ್.
ನಿಮ್ಮ ಹೆಸರು ಸುವರ್ಣ. ಯಾವ ಊರಮ್ಮ?
ಮೂಗೂರು ಸರ್.
ಮೂಗೂರು.
ಹೌದು ಸರ್.
ಏನು ಹೇಳಿ ಅಮ್ಮ ನಿಮ್ಮದು?
ಸರ್, ನಾವು ಸಂಘದಲ್ಲಿ ಕೇಂದ್ರದ ಇದರಲ್ಲೇ ತಗೊಂಡಿದ್ವಿ ಸರ್. ಧರ್ಮ ಸಂಘದಲ್ಲಿ 1 ಲಕ್ಷ ರೂಪಾಯಿ ಸಾಲ ತಗೊಂಡಿದ್ವಿ ಸರ್. 3 ವರ್ಷ ಸಾಲ, 1.5 ವರ್ಷ ಕಟ್ಟಿದ್ದೀವಿ ಸರ್.
ಹಾಂ ಹಾಂ ಹಾಂ
ನಮ್ಮ ಮನೇಲಿ ಹಸು ಇತ್ತು ಸರ್. ನಮ್ಮ ತಂದೆ ಹಸುಗಳು ಸಾಕ್ತಾ ಇದ್ರು.
ಹಾಂ ಹಾಂ
ಅದು ತೆನ ಕರು ಹಾಕ್ಬಿಟ್ಟು ಯಾಕೋ ಇದ್ದಕ್ಕಿದ್ದಲ್ಲೇ ತೀರೋಗ್ಬಿಡ್ತು ಸರ್.
ಹಾಂ
ಅದು ದಿನಕ್ಕೆ 25 ಲೀಟ್ರ್ ಹಾಲು ಕರಿತೈತೆ ಸರ್ ಮೊದಲನೇ ಕರುಲಿ.
ಹಾಂ
ಎರಡನೇ ಕರುಲಿ ಇದ್ದಕ್ಕಿದ್ದಲ್ಲೇ ತೀರೋಗ್ಬಿಡ್ತು ಸರ್. ಅದು ಯಾಕೆ ಅಂತ ಗೊತ್ತಿಲ್ಲ.
ಹಾಂ
ಹಾಗೆ ಸ್ವಲ್ಪ ನಮ್ಗೆ ಸಮಸ್ಯೆ ಆಯ್ತು ಸರ್ ಜನವರಿಯಿಂದ.
ಹಾಂ
ಸರಿ ಆಯ್ತು ಬಿಡಿ ಅಂತೇಳಿ ನಮ್ಮ ತಂದೆ ಪಾಪ ಇರೋ ಹಸು ಎಲ್ಲ ಮಾರಿ ಕಟ್ಟಿದ್ರು ಸರ್. ನಾವು ಸಾಲ ಎಲ್ಲ ಕಟ್ಕೊಂಡೇ ಬಂದ್ವಿ ಸರ್.
ಹಾಂ ಹಾಂ
ಹಾಗಾಗಿ ನಮ್ಗೆ ಸ್ವಲ್ಪ 2 ವಾರದಿಂದ ತೊಂದರೆ ಆಯ್ತು ಸರ್, ಕಟ್ಟಕ್ಕಾಗಿಲ್ಲ.
ಹಾಂ
ಚಂದ್ರಮ್ಮ ಅಂತ ಸರ್ ನಮ್ಗೆ ಸಾಲ ಕೊಡ್ಸಿದವರು.
ಹಾಂ. ಯಾರು ಸಾಲ ಕೊಡ್ತವರು?
ಅವರು ಬಂದು ಚಂದ್ರಮ್ಮ ಅಂತ ಸರ್.
ಚಂದ್ರಮ್ಮ.
ಚಂದ್ರಮ್ಮ ಅಂತ ಸರ್.
ಹಾಂ ಹಾಂ
ಅವರು ಬಂದು ಬಂದು ಕೇಳ್ತಾ ಇದ್ರು.
ಹಾಂ
ನಾವು ಸುಧಾ ಕೊಟ್ಕೊಡ್ತೀನಿ ಕವ ಅಂತೇಳಿ ಒಂದ್ ವಾರ ಮಿಸ್ ಆದ್ರು ಮತ್ತೊಂದ್ ವಾರ ಕಟ್ತಾ ಇದ್ವಿ ಸರ್.
ಹ್ಞೂ
ನಮ್ಮ ಮನೇಲಿ ನಾವು ನಮ್ಮ ಅಕ್ಕನೂ ತಗೊಂಡಿದ್ರು ಸರ್. ಅಂದ್ರೆ ನಾವು ಬೇರೆ ಬೇರೆ ಇದೀವಿ.
ಹಾಂ
ನಮ್ಮ ಅಕ್ಕನೂ ತಗೊಂಡಿದ್ದಾರೆ, ನನ್ನ ತಂಗಿ ಮತ್ತೆ ಇನ್ನೊಬ್ರು ನಮ್ಮ ಅತ್ತಿಗೆ.
ಹಾಂ ಹಾಂ
ಅಂದ್ರೆ ಅವರೆಲ್ಲ ಗಾರ್ಮೆಂಟ್ಸ್ ಹೋಗ್ತಾರೆ ಸರ್, ಅವರು ಕಟ್ತಾರೆ ಸರ್, ಇಲ್ಲ ಅಂತಲ್ಲ.
ಹಾಂ ಹಾಂ
ಹಾಗಾಗಿ ಅವ್ರು ಕೊಡ್ಸಿ ಎಲ್ಲರೂ ಕಟ್ಕೊಂಡ್ ಬರ್ತಾ ಇದ್ವಿ ಸರ್. ಈಗ ಸ್ವಲ್ಪ ಸಮಸ್ಯೆ ಆಯ್ತು ಸರ್.
ಹಾಂ
ಈಗ ನಾನು 2 ವಾರ ದುಡ್ಡು ಕಟ್ಬೇಕು ಸರ್, ಇಲ್ಲ ಅಂತಲ್ಲ.
ಹಾಂ.
ನಿನ್ನೆ ಎಲ್ಲ ಅವಾಗ್ಲೆಲ್ಲ ಬಂದು ಸರ್ ಮನೆ ಹತ್ರ ಎಲ್ಲ ನಿಶಬ್ದವಾಗಿ ಯಾವ ರೀತಿ ಅಂದ್ರೆ ಹೇಳಕಬಾರ್ದು ಅಂತ ಬೈಗಳೆಲ್ಲ ಬೈತಾ ಇದ್ರು ಸರ್.
ಏನಂತ ಬೈದ್ರಮ್ಮ?
ಸರ್, ಇಂಥ ದುಡ್ಡು ಕಟ್ಟಕ್ಕಾಗಿಲ್ಲ ಅಂದ್ರೆ ನನ್ನನ್ನು ಯಾವ್ದನ್ನೆಲ್ಲಾರು ಮನಸ್ಬಿಟ್ಟು ದುಡ್ಡು ಇಸ್ಕೊಡಿ ಬನ್ನಿ ಅಂತ ಕೇಳ್ತಾರೆ ಸರ್.
ಯಾರು ಹೇಳಿದ್ದು?
ಚಂದ್ರಮ್ಮನೇ ಹೇಳಿದ್ದು ಸರ್.
ಚಂದ್ರಮ್ಮ ಹೇಳಿದ್ದು.
ಇಲ್ಲ ಸತ್ತೋಗ್ಬಿಡಿ, ದುಡ್ಡು ಮನ್ನಾ ಆಗ್ಬಿಟ್ಟು ಇರೋರ್ಗಾರ ದುಡ್ಡು ಬರ್ತಾ, ನನ್ನ ಯಾಕೆ ಸಾಯಿಸ್ತಾರಿ, ನನ್ ಕೆಲ್ಸಕ್ಕೆ ಯಾಕೆ ಮಣ್ಣಾಕ್ತಾರಿ, ನಾವ್ ಇರೋದೇ ಇಷ್ಟ ಅಲ್ವಾ, ನಿಮ್ ಹೆಸ್ರು ಬರ್ದ್ ಮಾಡ್ಬಿಟ್ಟು ನಾ ಸತ್ತೋಯ್ತೀನಿ, ನಾನೇ ಸತ್ತೋಯ್ತೀನಿ, ನಿಮ್ ಹೆಸ್ರು ಬರ್ದ್ ಮಾಡ್ಬಿಟ್ಟು ನಾನೇ ಇರಲ್ಲ, ವಿಷ ಕುಡ್ಕೊಂಡ್ ನಾನು ಸಾಯ್ತೀನಿ, ನೀನು ಸಾಯಿಬಾ ಅಂತೆಲ್ಲ ಬೈತಾ ಇದ್ರು ಸರ್.
ಹಾಂ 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 ಹಾಂ
ಆಯ್ತು ಬಿಡಿ, ನಾವು ಇದನ್ನೆಲ್ಲ ಬಿಡಿ ಅಂತೇಳಿ ಸುಮ್ನೆ ಆಗ್ಬಿಟ್ವಿ ಸರ್.
ಹಾಂ ಹಾಂ
ರಾತ್ರಿ ಮನೆ ಹತ್ರನೇ ಬಂದ್ರು ಸರ್. ನನಗೆ ಪೇಮೆಂಟ್ ಆಗಿರ್ಲಿಲ್ಲ, ಕೊಟ್ಟಿಲ್ಲ ಸರ್, ಅಮೌಂಟ್ ಈಗ ಕೊಟ್ಟಿರ್ಲಿಲ್ಲ ಸರ್.
ಹಾಂ ಹಾಂ. ಎಷ್ಟು ಅಲ್ಲ, ಈಗ ನೋಡಿ, ಅವರು ರಾತ್ರಿ ಎಷ್ಟು ಜನ ಬಂದಿದ್ದಾರಮ್ಮ ಮನೆಗೆ?
ಸಾಯಂಕಾಲ ರಾತ್ರಿ ಚಂದ್ರಮ್ಮ ಅವ್ರೊಬ್ರೇ ಬಂದ್ರು ಸರ್ ಮನೆ ಹತ್ರ.
ಎಷ್ಟೊತ್ತಿಗೆ ಬಂದಿದ್ದಾರಮ್ಮ?
ಒಂದು 7:30 ಆಯ್ತು ಸರ್.
7:30ಗೆ ಬಂದ ಒಬ್ಬರು ಬಂದಿದ್ದಾರೆ. ಮತ್ತೆ
ಒಬ್ರೇ ಬಂದ್ರು ಸರ್. ನಾನ್ ಕೇಳ್ದೆ, ಚಂದ್ರಮ್ಮ ನೋಡವ, ನಿನ್ಗೆ ಸಮಸ್ಯೆ ಆಗೋದ್ ಬೇಡ, ನಿಮ್ಗೆ ಯಾರ್ ಕಡೆಯವ್ರ ಅವ್ರ, ನಿಮ್ಮ ಲೀಡರ್ ಯಾವ್ರ ಅವ್ರದ್ದು ನಂಬರ್ ಇಸ್ಕೊಟ್ಬಿಡು ಚಂದ್ರಿ, ನಾನು ಅವ್ರ ಕೈಯ ಕಾಲ ಹಿಡ್ಕೊಂಡು ಸ್ವಲ್ಪ ಟೈಮ್ ಕೊಡಿ ಸರ್ ಮೇಡಮ್ ಅಂತ ಕೇಳ್ಕತೀನಿ ಕವ.
ಹ್ಞೂ
ನೀ ದಿನ ಬಂದ್ ನಾನು ಅನ್ನೋದು ಬೇಡ, ನೀನು ಗೋಳ್ ಹಾಕೋದ್ ಬೇಡ, ನೀನ್ ನಂಬಿದೆವಳೆ ನಮ್ ಜೊತೆ ಇರವ, ನೀನ್ ತೊಂದ್ರೆ ಆಗಲ್ಲ, ನಿನ್ ಕೆಲ್ಸಕ್ ಮಣ್ಣ್ ಹಾಕೋದು ಬೇಡ ಅಂತಂತೆ.
ಹಾಂ ಹಾಂ ಹಾಂ
ನೀನು ನಿನ್ ಪಾಡ ನೀನ್ ಇರಕ, ನನ್ಗೆ ಆಗಾರ್ಕತೀನಿ ಕವ, ನಂಗೆ ನಂಬರ್ ಕೊಡವ ಅಂತ ಕೇಳ್ದೆ ಸರ್.
ಹಾಂ.
ನಾನು ಅವ್ರಿಗಿಸು ಕೊಡಲ್ಲ, ನಾನೇ ಕೊಡ್ಲಿ ಸಾಲನ, ನನ್ ನೋಡ್ ಕೊಟ್ಟಿರೋದು, ನಾನು ಸಾಲ ಕೊಡ್ಸಿರವ, ನಾನೇ ಯಾಕೆ ಅವ್ರ ನಂಬರ್ ಕೊಡ್ಲಿ, ನೀ ಕಟ್ಟ, ನನ್ ನೋಡಿ ನಿಂಗ್ ಸಾಲ ಕೊಟ್ಟಿರೋದು, ನಿನ್ ನೋಡಿ ಅವರೆಲ್ಲ ನಿಂಗ್ ಸಾಲ ಕೊಟ್ರು, ನಾನು ನಿಂಗ್ ಸಾಲ ಕೊಡ್ಸಿರೋದು, ನನ್ನ ಅವ್ರು ಕೇಳೋದು ಅಂತೇಳಿ ಬೇಡದೇ ಇರೋ ಮಾತನ್ನೆಲ್ಲ ಬೈದ್ರು ಸರ್.
ಹ್ಮ್ ಹಾಂ ಹಾಂ
ರಾತ್ರಿ ಎಲ್ಲ ಸುಮಾರು 7:30 ಶುರುವಾದ ಗಲಾಟೆ.
ಹಾಂ
ಹಂಗ ನಮ್ ಚಿಕ್ಕಪ್ಪರು ಬಂದ್ ಹೇಳಿದ್ರು ಸರ್, ಹೋಗೋ ಚಂದ್ರಿ ನಂಬರ್ ಕೊಟ್ಬಿಡು ಹೋಗು, ಬೇಡ ನಿನ್ಗೆ ನಂಬರ್ ಕೊಟ್ಬಿಡು, ಅವ್ರು ಕೇಳಕತ್ತಾಳ, ಅವ್ರ ಏನೋ ಕಷ್ಟ ಅದ ನಾವ್ ಕೇಳಕತ್ತಾಳ, ನಿನ್ಗೆ ಯಾಕ ಬೀದಿ ಒಳಗಿದೆಲ್ಲ ಚೆನ್ನಾಗಿರಲ್ಲಕ್ಕವ ಅಂತಂದ್ರೆ ಅವ್ರನ್ನು ಒಡೆಯಕ್ಕೆ ಬಂದ ಬಡಿಯಕ್ಕೆ ಬಂದ ಅಂತ.
ಹಾಂ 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 ಹಾಂ. ಒಂದು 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 ನಿಮಿಷ ಅಮ್ಮ, ಲೈನಲ್ಲಿರಿ. ಹಾಂ, ಹೇಳಿಮ್ಮ.
ರಾತ್ರಿ ನಮ್ ಚಿಕ್ಕಪ್ಪನು ಹೇಳಿದ್ರು ಸರ್, ಬೇಡಕ್ಕ ಚಂದ್ರಿ ಇದೆಲ್ಲ ಚೆನ್ನಾಗಿರಲ್ಲಕ್ಕವ, ಅದೇನೋ ಕೇಳಕತ್ತಾಳ ಕೊಟ್ಬಿಡ, ಅವಳ ಕಷ್ಟ ಅದಕ್ಕವ ಇವತ್ತು ಅರ್ಥ ಮಾಡ್ಕವ ಅಂತಂದ್ರು.
ಹಾಂ ಹಾಂ
ಹಂಗ ಹಿಂಗೆಲ್ಲ ಬೈದ್ರು ಸರ್.
ಹಾಂ
ಆಮೇಲೆ ನಮ್ ಚಿಕ್ಕಪ್ಪ ಅದಕ್ಕೆ ಅಂದ್ರು ಸರ್, ಇಲ್ಲ ಅಂತ ನಾನು ಹೇಳಲ್ಲ, ಅದಕ್ಕೆ ನಿಮ್ಮ ಅಪ್ಪನ ಮನೆಯಿಂದ ಕೊಟ್ಟಿದ್ದೇವ, ಸಂಘ ತಾನೇ ಕೊಟ್ಟಿರೋದು, ಕೇಳಕತ್ತಾಳ ಹೋಗು ಚಂದ್ರಿ ಅಂತ ಇಷ್ಟೇ ಸರ್ ಅಂದಿದ್ದು.
ಹ್ಞೂ ಹ್ಞೂ
ಅದಕ್ಕೆ ಒಡೆಯಕ್ ಬಂದ ಬಡಿಯಕ್ ಬಂದ ಅನ್ಕೊಂಡ್ ಅದಕ್ಕೋಸಿ ಗಲಾಟೆ ಮಾಡ್ಕ ರಾತ್ರಿ ಎಲ್ಲ ಅವ್ರ ತಂಗಿ ಎಲ್ಲ ಬೈದ್ರು ಸರ್. ಅನ್ನ ತಿನ್ನಲ್ಲ ನೀವು, ಏನ್ ತಿಂತಿದರಿ, ಒಟ್ಟಾಗ ನೀವು ಅನ್ನನೇ ತಿನ್ನಲ್ಲ ಅಂತೆಲ್ಲ ಬೈಕೊಂಡ್ ಹೋದ್ರು ಸರ್. ಆಯ್ತು ಬಿಡು ಅಂತ ಸುಮ್ನಾದ್ವಿ ಸರ್.
ಹಾಂ.
ಬೆಳಿಗ್ಗೆ ಶ್ರೀನಿವಾಸ ಸರ್ ಮತ್ತೆ ಕುಮಾರಿ ಮೇಡಮ್ ಅನ್ಕೊಂಡ್ ಇಬ್ಬರನ್ನ ಕರ್ಕೊ ಬಂದ್ರು ಸರ್.
ಮತ್ತೆ ರಾತ್ರಿ ಮತ್ತೆ ಪುನಃ ಬಂದರು ಈ?
ಮತ್ತೆ ಬೆಳಿಗ್ಗೆ ಇಲ್ಲಿ ಬೆಳಿಗ್ಗೆ ರಾತ್ರಿ ಹೊರ್ಟೋದ್ರು ಸರ್. 8:30 ತನಕ ಗಲಾಟೆ ಮಾಡ್ಕ ಅವ್ರೊಬ್ರೇ ಚಂದ್ರಮ್ಮ ಅವ್ರೊಬ್ರೇ ಸರ್, ಯಾರು ಕರ್ಕೊ ಬರ್ಲಿಲ್ಲ, ಅವ್ರು ಹೊರ್ಟೋದ್ರು.
ಹಾಂ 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 ಹಾಂ.
ನಂಬರ್ನು ಕೊಡ್ಲಿಲ್ಲ ಸರ್ ಯಾರನ್ನು, ಹೊರ್ಟೋದ್ರು ಸರ್. ಬೆಳಿಗ್ಗೆ 8:30 ಇವಾಗ ಕರ್ಕೊ ಬಂದ್ರು ಸರ್.
ಈಗ ಹಾಂ, ಬಂದು ಏನಂದರು?
ಬಂದ್ರು ಸರ್, ಯಾಕಮ್ಮ ದುಡ್ಡು ಕಟ್ಟಿಲ್ಲ ನೀವು ಅಂದ್ರು. ಸರ್ ನಾನು ದುಡ್ಡು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ನಂಗೆ ಸಮಸ್ಯೆ ಆಗಿದೆ, ನನ್ಗೆ ಸ್ವಲ್ಪ ಟೈಮ್ ಕೊಡಿ. ಈಗ ಕೊಟ್ಟಿಲ್ವಮ್ಮ 2-3 ತಿಂಗಳಿಂದ ಅಂತಂದ್ರು ಸರ್. ಸರ್ 2-3 ತಿಂಗಳಿಂದ ಎಲ್ಲಿ ಕಟ್ಬೇಕು, ನಾನು ಕಟ್ಟಿದ್ದೀನಿ ಸರ್, ಕಟ್ಬೇಕು ಸ್ವಲ್ಪ.
ಹಾಂ
ನಿಮ್ಮ ಮನೆಯವರೆಲ್ಲ ನೀವು ಇದ್ದಷ್ಟು ತಗೋಬೇಕು, ಯಾಕ ಕಟ್ಟೋ ಯೋಗ್ಯತೆ ಇಲ್ಲದ್ಮೇಲೆ ಯಾಕೆ ಸಾಲ ತಗೋಬೇಕು ನೀವು, ಅದೇನಟ್ಟೆ ರೆಕಾರ್ಡಿಂಗ್ ಮಾಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಂತಿದ್ರಂತ ನಿಮ್ಮ ಕಡೆಯವರೆಲ್ಲ.
ಹಾಂ ಹಾಂ ಹಾಂ.
ಏನ್ ಮಾಡ್ಬಿಡು, ಯಾರು ಬಂದು ಏನ್ ಮಾಡ್ಬಿಟ್ಟಾರು, ಏನ್ ಮಾಡಕ್ಕಾದ್ದು, ಕರೆಸಿ ಅದ್ ಯಾರನ್ನ ಇವಾಗಲೇ ನಡ್ರಿ, ಇವಾಗಲೇ ಬನ್ನಿ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಇವಾಗ ಬನ್ನಿ ಇವಾಗ
ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಮ್ಮ. ಯಾರು ಅವ್ರು ಕರೆದ್ರ ಪೊಲೀಸ್ ಸ್ಟೇಷನ್ಗೆ?
ಅಂದ್ರು ಸರ್. ಹೌದು ಅಂದ್ರು.
ನೀವು ಹೇಳಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿ, ನಾನು ಕಟ್ಟಲ್ಲ, ನನಗೆ ಸಂಘದ ಪಾಸ್ ಪುಸ್ತಕ ಕೊಟ್ಟರೆ ಮಾತ್ರ ಕಟ್ತೇನೆ ಅಂತ ನೀವು ಹೇಳಿ. ಇನ್ನು ಮುಂದೆ ಇವತ್ತಿನಿಂದ ಮುಂದೆ ನೀವು 1 ರೂಪಾಯಿ ಹಣ ಕಟ್ಟೋದು ಬೇಡಮ್ಮ. ನಾನು ಹೇಳ್ತಾ ಇದ್ದೇನೆ, ಕಟ್ಟೋದು ಬೇಡ. ಯಾಕಂದ್ರೆ ನಿಮ್ಮೊಟ್ಟಿಗೆ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನಾನು ಹೇಳ್ತೇನೆ, ಇನ್ನು ಕಟ್ಟುವುದು ಬೇಡ.
ಅದಕ್ಕೆ ಎಲ್ಲಿ ಒಂದು ವಾರಕ್ಕೆ. ಹಾ ಹಾ
ನಿಮ್ಮೊಟ್ಟಿಗೆ ಸೌಜನ್ಯ ಹೋರಾಟಗಾರರು ನಿಮ್ಮೊಟ್ಟಿಗಿದ್ದಾರೆ.
ಸರಿ ಸರ್,
ನಿಮ್ಮ ಸಮಸ್ಯೆಗೆ ನಾವು ಸ್ಪಂದಿಸ್ತೇವೆ, ಗೊತ್ತಾಯ್ತಾ?
ಸರಿ ಸರ್.
ನೀವು ಕಟ್ಟಬೇಡಿ, ಅವರು ಏನ್ ಮಾಡ್ತಾರ ಅವ್ರು ಮಾಡ್ಕೊಳ್ಳಿ, ಆಯ್ತಾ? ಅವ್ರು ಹೇಳಿದಾರ ನೇಣಾಕೊಂಡು ಸಾಯಿ ಅಂತ ಹೇಳಿದಾರಲ್ಲ, ನೀವು
ಹೌದು ಸರ್, ಬೆಳಗ್ಗೆ ಹೇಳಿದ್ರು ಇವಾಗ ಅಂತಾನೆ ಹೇಳಿದ್ರು, ಸತ್ರೆ ನೀವು ದುಡ್ಡು ಬನ್ನಾಗುತ್ತೆ.
ಸರಿ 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 ಅಮ್ಮ, ನಾನು ಅದನ್ನೇ ಹೇಳ್ತಾ ಇದ್ದೇನೆ.
ಹ್ಮ್
ಇನ್ನು ಮುಂದೆ ನೀವು ಹಣ, ಇನ್ನು ಮುಂದೆ 1 ರೂಪಾಯಿ ಹಣ ನೀವು ಕಟ್ಟಲಿಕ್ಕಿಲ್ಲ. ಇನ್ನು ಕಟ್ಟಬೇಕಾದ್ರೆ ನೀವು, ಅವ್ರು ಹೇಳಿದಾರಲ್ಲ, ಸತ್ತ ಮೇಲೆ ಸಾಲ ಮಣ್ಣಾಗ್ತದೆ, ಸಾಲ ಕ್ಲಿಯರೆನ್ಸ್ ಆಗ್ತದೆ ಅಂತ ಹೇಳಿದಾರಲ್ಲ ಅವರು, ನೀವು ಯಾವಾಗ ನಿಮ್ದು ದೇವರು ಆಯುಷ್ಯವನ್ನು ಮುಗಿಸ್ತಾನ ಅವಾಗ ಅವರು ಬರ್ಲಿ ನಿಮ್ಮ ಹಣ ತಕೊಂಡು ಹೋಗ್ಲಿಕ್ಕೆ.
ಹ್ಮ್ ಹಾ ಹೌದು ಸರ್. ಹ್ಮ್
ಸರಿಯಾ? ಅಷ್ಟರ ತನಕ ನೀವು 1 ರೂಪಾಯಿ ಹಣ ಕಟ್ಟೋದು ಬೇಡ. ಮತ್ತೆ ಒಂದು ಹೇಳ್ತೇನೆ, ನೀವು ಯಾವತ್ತೂ ಆ 1 ಲಕ್ಷಕ್ಕೋಸ್ಕರ ನಿಮ್ಮ ಜೀವವನ್ನು ನೀವು ಕಳ್ಕೊಳ್ಬೇಡಿ.
ಸರ್ ಇಲ್ಲ.
ಯಾಕಂದ್ರೆ ಇಲ್ಲಿ ಕೇಳಿ, ನಾನು ಹೇಳೋದನ್ನು ಕೇಳಿ ಅಮ್ಮ ಮೊದಲು.
ಹಾಂ ಹಾಂ ಹಾಂ
ನೀವು 1 ಲಕ್ಷಕ್ಕೋಸ್ಕರ ನಿಮ್ಮ ಜೀವವನ್ನು ಕಳ್ಕೊಳ್ಬೇಡಿ. ಅವರು ಉದ್ದೇಶನೇ ಇರುವುದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಇವರು ನಿಮ್ಗೆ ಸಾಲ ಕೊಟ್ಟದ್ದು ನಮ್ಮನ್ನು ಎಲ್ಲ ಬಡವರನ್ನು ಕೊಳ್ಳಿಕ್ಕೋಸ್ಕರನೇ ಇವರು ಸಾಲ ಕೊಟ್ಟದ್ದು.
ಹೌದು
ಒಳ್ಳೆ ಉದ್ದೇಶಕ್ಕೆ ಕೊಡ್ಲಿಲ್ಲ. ಒಳ್ಳೆ ಉದ್ದೇಶಕ್ಕೆ ಕೊಡ್ತಿದ್ರೆ ಅವ್ರು ಏನ್ ಹೇಳ್ತಿದ್ರು, ನೋಡಮ್ಮ ನಿಂಗೆ ಸಾಲ ಕಟ್ಲಿಕ್ಕೆ ತೀರದಿದ್ರೆ ನೋಡಮ್ಮ ನಿಮ್ಗೆ ಇಷ್ಟು ಕಾಲಾವಕಾಶ ಕೊಡ್ತೇವೆ, ಅದ್ರಲ್ಲಿ ಕಟ್ಕೋ ಅಂತ ಹೇಳ್ತಾರೆ. ಎಲ್ಲ ಈಗ ಬ್ಯಾಂಕ್ ಉಂಟು, ಎಲ್ಲ ಉಂಟು. ಬ್ಯಾಂಕ್ ಅಲ್ಲಿ ಕೂಡ ಹೇಳ್ತಾರೆ ನಿಮ್ಗೆ ಒಂದು ತಿಂಗಳು ಕಟ್ಟಕ್ಕಾಗದ್ರೆ ನೆಕ್ಸ್ಟ್ ತಿಂಗಳು ಕಟ್ಟು ಅಂತ ಹೇಳ್ತಾರೆ. ನೆಕ್ಸ್ಟ್ ತಿಂಗಳು ಕಟ್ಟಕ್ಕಾಗದ್ರೆ ಇನ್ನು ಮುಂದಿನ ತಿಂಗಳು ಕಟ್ಟು ಅಂತ ಹೇಳ್ತಾರೆ. ಮುಂದಿನ ತಿಂಗಳು ಕಟ್ಟಕ್ಕಾಗದ್ರೆ ಇನ್ನೊಂದು 5-10 ತಿಂಗಳು ತಗೋ ಅಂತ ಹೇಳ್ತಾರೆ. ಇದು ಹೇಳ್ತದೆ.
ಹೌದು
ಆದ್ರೆ ಇವರು 1 ರೂಪಾಯಿ ಹಣ ಕಡಿಮೆ ಆದ್ರೆ ಇವರು ನೋಡಿ ಅಮ್ಮ, ಮೊನ್ನೆ ಇಲ್ಲಿ ನಮ್ಮ ಮಂಡ್ಯದಲ್ಲಿ ಆ ಮಹಾಲಕ್ಷ್ಮಿ ಎಂಬವರು ಮೊನ್ನೆ ಡೆತ್ ಆಗಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಹೌದು ಸರ್, ನೋಡಿದ್ವಿ ಸರ್.
ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ರು ನೋಡಿ, ಇವರಿಂದಲೇ.
ಇವರಿಂದಲೇ ಸರ್. ಹ್ಮ್
ನೋಡಿ, ಈಗ ಅಲ್ಲಿ ಯಾರು ಆ ಮನೆಗೆ ಬಂದು ಧಮಕಿ ಹಾಕಿದ್ದಾರಾ, ಅದೇ ಸೇವಾ ಪ್ರತಿನಿಧಿ ಈಗ ಒಳಗಡೆ ಜೈಲಲ್ಲಿ ಕೊಳಿತಾ ಇದ್ದಾರೆ.
ಹಾಂ
ಅವರನ್ನೀಗ ಬಿಡಿಸುವ ಯಾರು ಇಲ್ಲ, ಬಿಡಿಸುವುದಿಲ್ಲ. ಈಗ ಅವರು ಬಿಡಿಸ್ಬೇಕಾದ್ರೆ ಒಂದ ಸೌಜನ್ಯ ಹೋರಾಟಗಾರರೇ ಹೋಗ್ಬೇಕು ಬಿಟ್ರೆ ಬೇರೆ ಯಾರು ಬಿಡಿಸಲ್ಲ. ಯಾಕೆಂದ್ರೆ ಅವರು ಅವ್ರಿಗೆ ಸಪೋರ್ಟ್ ಮಾಡಲ್ಲ. ಅವ್ರು ಹೇಳ್ತಾರೆ, ಈಗ ನೀನು ಹೋಗಿ ಬೈದದ್ದು ನಿಮ್ ತಪ್ಪು, ನಿನ್ನ ಹತ್ರ ಹಣ ತಗೊಳ್ಳಿಕ್ಕೆ ಹೇಳಿದೌದು, ಆದ್ರೆ ನೀವು ಹೋಗಿ ಅಲ್ಲಿ ಇದು ಹೇಳಲಿಕ್ಕೆ ಹೇಳಿಲ್ಲ, ನೀನು ಏನ್ ಮಾಡ್ತೀಯ ಮಾಡ್ಕೋ, ನಮ್ಗೆ ಗೊತ್ತಿಲ್ಲ, ನಾವು ಬರಲ್ಲ ಅಂತ ಹೇಳ್ತಾರೆ. ಗೊತ್ತಾಯ್ತಮ್ಮ? ಈಗ ನಿಮ್ಗೆ ನಾನು ಹೇಳ್ತೇನೆಮ್ಮ, ನೀವು ಯಾವತ್ತಿದ್ರು ನೀವು ಇದಕ್ಕೆ ಇನ್ನು ಯಾವುದೇ ಕಾರಣ ಕಟ್ಟಬೇಡಿ. ನೀವು ಹೇಳಿ, ನಾನು ಸೌಜನ್ಯ ಹೋರಾಟಗಾರ, ನಾನು ಸಂಪರ್ಕ ಮಾಡಿದ್ದೇನೆ, ಅವರು ಹೇಳಿ ಅವರಿದ್ದಾರೆ ಅಂತ ಹೇಳಿ ಒಂದು. ಎರಡನೇದಾಗಿ ನೀವು ಹೇಳಿ, ನಿಮ್ಗೆ ಬೇಕಾದ್ದು ಅಂತಂದ್ರೆ ನಿಮ್ಮ ಹತ್ರ ಹೇಳುದು ಕಟ್ಟಬೇಕಾದ್ರೆ ಕಾನೂನಾತ್ಮಕವಾಗಿ ಕಟ್ಟಿ. ಕಾನೂನು ಅಂದ್ರೆ ಯಾವುದು ನಿಮಗೆ?
ಸರ್ ನಾನು ಅದ್ರದ್ದು ಹೇಳಿದೆ ಸರ್, ನೀವು ಏನ್ದೆ ಮುಂದೆ ಹೋಗಿ ಪರವಾಗಿಲ್ಲ ಸರ್, ನಾನು ಬಂದು ಅಲ್ಲೇ ಬೇಕಾದ್ರೆ ನನ್ನ ಟೈಮ್ ಕೇಳ್ಕೊತೀನಿ, ನನ್ನ ಕೈಲಿ ಕಟ್ಟಕ್ಕಾಗಲ್ಲ ಅಂತ ಹೇಳಿದೆ ಸರ್.
ಸಂಘ ಅಲ್ಲ, ಅದ ಅದು ಸರಿ ಅಮ್ಮ. ಈಗ ನೀವು ಕಟ್ಟಬೇಕಾದ್ರೆ ಅವರು ನಿಮಗೆ ಕೊಡಬೇಕಾದಂತಂದ್ರೆ ಸಂಘದ ಪಾಸ್ ಪುಸ್ತಕ ಕೊಡ್ಲಿ ಅವರು.
ಹಾಂ
ಸಂಘದ ಪಾಸ್ ಪುಸ್ತಕ ಅದು ಕೊಡ್ಲಿ. ಮತ್ತೆ PRK ಅಂತ ಕಟ್ ಮಾಡಿದ್ದಾರೆ, ಅದರ ಬಾಂಡ್ ಕೊಡ್ಲಿ. ಕೊಟ್ಟಿದ್ದಾರೆ ಬಾಂಡ್?
ಅದು ಯಾವ್ಯಾವ್ದು ಸರ್ ಕಟ್ಬೇಕಾದ್ರೆ 820 ರೂಪಾಯಿಗ, ಅದೇನೋ ಇನ್ಸೂರೆನ್ಸ್ ಒಂದು 220, ಪುನಃ ಒಂದು 60, ಒಂದೊಂದು ಸಾವಿರ ಇಸ್ಕೊತಾನೆ ಇದಾರೆ ಸರ್ ವಾರ ವಾರ. ಯಾವ್ದಕ್ಕೆ ಏನೋ ಒಂದು ಗೊತ್ತಿಲ್ಲ ಸರ್.
ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ನೀವು ಯಾವುದೇ ಕಾರಣಕ್ಕೆ ನೀವು 1 ರೂಪಾಯಿ ಇನ್ನು ಮುಂದೆ ಇವತ್ತಿನಿಂದ ಮೇಲೆ ನೀವು ಕಟ್ಟುವುದು ಬೇಡ. ಅವ್ರು ಏನ್ ಮಾಡ್ಕೊಳ್ತಾರ ಮಾಡ್ಕೊಳ್ಳಿ, ಆಯ್ತಾ?
ಸರ್ ನಮ್ಗೆ ಕೆಲಸ ಮಾಡಕ್ಕೆ ಬಿಡಲ್ಲ ಸರ್, ಕೆಲ್ಸದ ಜಾಗಕ್ಕೆಲ್ಲ ಬರ್ತಾರೆ ಸರ್.
ಅಲ್ಲ ಅಲ್ಲ, ಈಗ ಬರ್ಲಿ ಅವರು, ಈಗ ಬರ್ಲಿ ನಿಮ್ಮ ಕೆಲಸಕ್ಕೆ.
ಹಾಂ ಹಾಂ
ನಿಮ್ಗೆ ತೊಂದರೆ ಮಾಡ್ಲಿಕ್ಕೆ ಬಂದ್ರೆ ಡೈರೆಕ್ಟ್ ಆಗಿ ನಂಗೆ ಕಾಲ್ ಮಾಡಿ, ನಿಮ್ಗೆ ಏನ್ ಬೇಕಾದ್ರೆ ಏನ್ ಮಾಡ್ಬೇಕಾದ್ರೆ ಮಾಡ್ತೇನೆ, ಸರಿನಾ?
ಹಾಂ
ನೀವು
ಸರಿ ಸರ್.
ಹಾಂ
ಇವ ಏನ್ ಕೆಲಸ ಮಾಡ್ತೀರಮ್ಮ ನೀವು?
ಸರ್, ಅಂಗನವಾಡಿ ವರ್ಕರು ಸರ್, ನಾನು ಕೂಡ ಅಂಗನವಾಡಿ ವರ್ಕರು ಸರ್, ಅಂಗನವಾಡಿಲಿ.
ಓ, ಏನು ಅಂಗನವಾಡಿ ವರ್ಕರ? ಹಾ, ನೋಡಿ, ನೀವೀಗ ಏನ್ ಮಾಡ್ಬೇಕಂದ್ರೆ, ನೀವು ಸ್ಟೇಷನ್ಗೆ ಹೋಗ್ಬೋದಮ್ಮ ನಿಮ್ಗೆ ಒಮ್ಮೆ?
ಹೌದು ಸರ್. ಹ್ಞೂ ಹೋಗ್ಬೋದು ಸರ್, ಖಂಡಿತ ಹೋಗ್ತೀನಿ ಸರ್, ನಾನು ಇಲ್ಲ ಅಂತಲ್ಲ.
ನೀವು ಹೋಗ್ತೀರಾ?
ಆದರೆ ನನ್ನ
ನೀವು ಹೋಗೋದಾದ್ರೆ ನಾನು ನಿಮ್ಗೆ ಒಂದು ನಂಬರ್ ಕೊಡ್ತೇನೆ, ಆ ನಂಬರ್ಗೆ ಒಂದು ಕಾಲ್ ಮಾಡಿ ನೀವು ಸ್ಟೇಷನ್ಗೆ ಹೋಗಿ, ಆ ಸ್ಟೇಷನ್ಗೆ ಅವರು ಸಪೋರ್ಟ್ ಮಾಡ್ತಾರೆ, ಓಕೆನಾ?
ಹಾಂ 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 ಹೌದು, ಕೊಡಿ ಸರ್. ಹಿಂಗೆ ನಮ್ಮನೆ ಸರ್, ನಮ್ಮ ಅಂಗನವಾಡಿ ಬೀಗನೇ ಎತ್ಕೊಟ್ಟೋಗಿದ್ದಾರೆ ಸರ್ ಒಂದ್ಸರಿ.
ಹಾ
2 ತಿಂಗಳಿಂದ ಅಂಗನವಾಡಿ ಬೀಗನೇ ತೆಗಿಯಕ್ ಬಿಡಲ್ಲ ನಾನು ಅಂತೇಳಿ ಹಾಕಿರೋ ಬೀಗ ನಮ್ಮ ಪಕ್ಕದ ಮೇಲೆ ಕೊಟ್ಟೋಗಿದ್ವಿ ಸರ್.
ಹಾ ಹಾ
ನಮ್ಮ ಹತ್ರ ಒಂದೇ ಕೀ ಇದ್ದಿದ್ದು ಸರ್, ನಮ್ಮ ಹತ್ರ ದುಡ್ಡು ಇಲ್ಲದೆ ತಗೊಂಡಿರ್ಲಿಲ್ಲ.
ಹಾ
ಒಂದ್ ಬೀಗ ಪಕ್ಕದ ಮೇಲೆ ಕೊಟ್ಟೋಗಿರೋದಕ್ಕೆ ಆ ಬೀಗನೇ ಎತ್ ಕೊಟ್ಟೋಗಿದ್ರು ಸರ್.
ಹಾ
ಕೊಡದೆ ಗ್ವಾಗರ್ದು ನಮ್ಮ ಹೆಲ್ಪರ್ ಸರ್ ಕೊಡವ, ಯಾರೋ ಬಂದ್ಬಿಡ್ತಾರಕ್ಕ ಅಧಿಕಾರಿಗಳು ಕೊಡವ ಅಂತ ಗ್ವಾಗರ್ದು ಕೊಡ್ಲಿಲ್ಲ ಸರ್ ಅವರು.
ಇಲ್ಲ,
ಆಮೇಲೆ ನಾವೇ ಬೀಗ ಹೊಡ್ದಾಕದ್ವಿ.
ಹಾ ಇಲ್ಲ, ಹಾ, ಇನ್ನು ಏನು ಹೆದರಬೇಡಿ. ಈಗ ಉಂಟಲ್ಲ, ಅವರ ದರ್ಪ ಈಗ ಮುಗೀತದೆ, ಇನ್ನು ಹೆದರಬೇಡಿ. ನಿಮ್ಮೊಟ್ಟಿಗೆ ಎಲ್ಲ ಸೌಜನ್ಯ ಹೋರಾಟಗಾರರು ನಿಮ್ಮೊಟ್ಟಿಗೆ ಇದ್ದಾರೆ, ಋಣಮುಕ್ತರಿದ್ದಾರೆ. ಸೌಜನ್ಯ ಹೋರಾಟದಲ್ಲಿ ಇದ್ದವರು ಎಲ್ಲರೂ ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ನಿಮ್ಗೆ ಯಾವುದಕ್ಕೆ ಹೆದರಬೇಡಿ, ಆಯ್ತಾ?
Thank you sir. ಹಾಂ
ನೀವು ಇವತ್ತಿನಿಂದ 1 ರೂಪಾಯಿ ಹಣ ಕಟ್ಟಲಿಕ್ಕಿಲ್ಲ. ಕಟ್ಟಬೇಕಾದ್ರೆ ಕಾನೂನಾತ್ಮಕ ಅವರು ಸಂಘದ ಪಾಸ್ ಪುಸ್ತಕ ತಂದು ಕೊಡ್ಲಿ, ಆಮೇಲೆ ಕಟ್ಟುದು, ಆಯ್ತಾ?
ಸರಿ.